ಎಲ್ರಿಗೂ ನಮಸ್ಕಾರ, ನಾನು ಶರಣು ಗುರುಕುಲದಿಂದ.
ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಒಂದಿಷ್ಟು ರೆಡಿ ಟ್ಯಾಂಪ್ಲೆಟ್ಸ್ ಇಟ್ಕೊಂಡು ಟ್ಯಾಲಿಗೆ ಯಾವ ಥರ Excel to Tally import ಮಾಡಬೇಕಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ಎಂಟಿ ಟ್ಯಾಂಪ್ಲೆಟ್ನ ಡೌನ್ಲೋಡ್ ಮಾಡಿಬಿಟ್ಟು ಆ ಟ್ಯಾಂಪ್ಲೆಂಟಲ್ಲಿ ಒಂದಿಷ್ಟು ಇನ್ಫಾರ್ಮೇಷನ್ನ ಯಾವ ಪ್ಲೇಸಲ್ಲಿ ಏನನ್ನ ಫಿಲಪ್ ಮಾಡಿದರೆ ಪ್ರಾಪರಾಗಿ ಝೀರೋ ಎರರ್ ಫ್ರೀಯಾಗಿ ಇಂಪೋರ್ಟ್ ಆಗುತ್ತೆ ಅನ್ನೋದನ್ನು ನೋಡೋಣ. ಈ ವಿಡಿಯೋ ಒಂದಿಷ್ಟು ಲೆಂದಿ ಇರುತ್ತೆ, ಅದಕ್ಕೋಸ್ಕರ ನೀವು ಪ್ಲೇಬ್ಯಾಕ್ ಸ್ಪೀಡನ್ನ ಸ್ವಲ್ಪ ಜಾಸ್ತಿ ಇಟ್ಕೊಂಡು ನೋಡಿದರೂ ತೊಂದರೆ ಇಲ್ಲ. ಸೊ ನಾನು ಆಲ್ರೆಡಿ ಒಂದು ಕಂಪನಿ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟ್ ಏನು ಮಾಡೋದಂದರೆ ಇಂಪೋರ್ಟ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಮ್ಯಾನೇಜಿಗೆ ಬಂದು ಸ್ಯಾಂಪಲ್ ಎಕ್ಸೆಲ್ ಫೈಲ್ಸ್ ಮೇಲೆ ಬಂದು ಟ್ರಾನ್ಸಾಕ್ಷನ್ ಸ್ಯಾಂಪಲ್ ಫೈಲ್ಸ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿ ಕಾನ್ಫಿಗರಲ್ಲಿ ಬಂದು ನೀವು ಒಂದ್ಸಲಿ ಸೇಲ್ಸ್ ಅಂತ ತಗೊಂಡ್ರೆ ಸೇಲ್ಸಿನ ಸಂಬಂಧಪಟ್ಟಿರೋ ಸ್ಯಾಂಪಲ್ ಫೈಲ್ ಡೌನ್ಲೋಡ್ ಆಗುತ್ತೆ. ಎಲ್ಲಿ ಡೌನ್ಲೋಡ್ ಆಗಬೇಕು ಅಂತ ಕೇಳ್ತತೆ. ನಾನು ಡೆಸ್ಕ್ಟಾಪ್ನ ತಗೊಂಡು ಇದರಲ್ಲಿ ಎಕ್ಸೆಲ್ ಇಂಪೋರ್ಟ್ ತೊಗೊತೀನಿ. ಕಂಟ್ರೋಲ್ ಎ ಪ್ರೆಸ್ ಮಾಡಿ ಎಕ್ಸ್ಪೋರ್ಟ್ ಮಾಡಿದೆ ಅಂದರೆ ಆ ಪ್ಲೇಸಲ್ಲಿ ಎಕ್ಸ್ಪೋರ್ಟ್ ಆಗಿ ಇಲ್ಲಿ ಓಪನ್ ಆಗುತ್ತೆ ಸ್ಕ್ರೀನ್ ಮೇಲೆ, ಆಯಿತಾ. ಇದು ಒಂದು ಸ್ಯಾಂಪಲ್ ಫೈಲ್. ಇದರಲ್ಲಿ ಯಾವ್ಯಾವ ಪ್ಲೇಸಲ್ಲಿ ಏನೇನನ್ನು ಫಿಲಪ್ ಮಾಡಬೇಕು, ಆಮೇಲೆ ಟ್ಯಾಲಿನಲ್ಲಿ ಏನನ್ನು ಸೆಟ್ಟಿಂಗ್ ಮಾಡ್ಕೋಬೇಕು ನೋಡೋಣ. ಫಸ್ಟ್ ಏನು ಮಾಡೋಣ, ಇಲ್ಲಿ ಒಂದು ವೋಚರ್ ಡೇಟ್ ಐತೆ ಟ್ಯಾಲಿ ಇದ್ರ ಮೀನ್ಸ್ ನಾವು Excel ಫೈಲಲ್ಲೇ ಒಂದಿಷ್ಟು ಇನ್ಫಾರ್ಮೇಷನ್ ಫಿಲಪ್ ಮಾಡೋಣ. ಮೊದಲು 1 ಏಪ್ರಿಲ್ 25 ಬರಿತೀನಿ. ನೆಕ್ಸ್ಟ್ ವೋಚರ್ ನೇಮ್ ಬಂದು ಸೇಲ್ಸಿಗೆ ಸಂಬಂಧಪಟ್ಟಿರೋದು, ಸೇಲ್ಸಲ್ಲಿ ಇಂಪೋರ್ಟ್ ಆಗಬೇಕು. Voucher number 1, supplier or bill buyer address Koppal, ಇದು 583231 ತಗೊಳ್ಳಿ. ಲೆಡ್ಜರ್ ನೇಮ್ ಅಂದರೆ ನೀವು ಯಾರಿಗೆ ಗೂಡ್ಸ್ನ ಸೇಲ್ ಮಾಡ್ತಾ ಇದ್ದೀರಲ್ಲ ಅವ್ರ ಹೆಸರು. ಲೆಡ್ಜರ್ ಅಮೌಂಟು ಇಲ್ಲಿ ಟೋಟಲ್ ಅಮೌಂಟ್ ಬರೀಬೇಕು. ಅಂದರೆ 100 ರೂಪಾಯಿ ಗೂಡ್ಸ್ ಮಾರ್ತಾ ಇದ್ದೀರಿ 18% ಅಂತ ಅಂದರೆ ನೀವು 118 ಬರೀಬೇಕಿಲ್ಲಿ, ಹೌದಾ. ನೆಕ್ಸ್ಟ್ ಇದರ ಪಕ್ಕದಲ್ಲಿ DRCR ಅಂತ ಒಂದಿರುತ್ತೆ, ಡೆಬಿಟಾರ್ ಕ್ರೆಡಿಟಾರ್ ಅಥವಾ ಡೆಟಾರ್ ಕ್ರೆಡಿಟಾರ್ ಅಂತಲೂ ಅನ್ಬೋದು. ಈಗ ಇದರಲ್ಲಿ ನೀವು ಸದ್ಯಕ್ಕೆ DR ಅಂತ ತಗೊಳ್ರಿ. ಅದು ಯಾಕೆ DR ಅಂತಾನೇ ತಗೋಬೇಕು ಅಂತಂದರೆ ನೀವು ಮತ್ತೆ ಫಸ್ಟ್ ಇಯರ್ PUC accountancy ಓದಬೇಕಾಗ್ತತೆ. Rules of accounts ಓದಬೇಕು, ಪರ್ಸ್ನಲ್ ಯಾವುದು, ರಿಯಲ್ ಯಾವುದು, ನಾಮಿನಲ್ ಯಾವುದು. ಇದರಲ್ಲಿ ಶರಣು ಯಾವ ಅಕೌಂಟಿಗೆ ಸಂಬಂಧಪಟ್ಟವನು, ಶರಣು ಪರ್ಸ್ನಲ್ ಅಕೌಂಟಿಗೆ ಸಂಬಂಧಪಟ್ಟರೆ ಡೆಬಿಟಿಗೆ ಏನು ರೂಲ್ಸ್ ಐತೆ, ಕ್ರೆಡಿಟಿಗೆ ಏನು ರೂಲ್ಸ್ ಐತೆ ಅಂತ ಅರ್ಥ ಮಾಡ್ಕೊಂಡ್ಮೇಲೆ ಇಲ್ಲೇ DR ಕೊಡ್ಬೇಕಂತ ಗೊತ್ತಾಗುತ್ತೆ. ಸದ್ಯಕ್ಕೆ ನೀವು ಸೇಲ್ ಮಾಡ್ತಾ ಇದ್ದೀರಿ ಅಂತಂದರೆ ಅಲ್ಲಿ DR ತಗೊಂಡ್ರಿ. ನೆಕ್ಸ್ಟು ಇಲ್ಲಿ GST sales at 18% ಅಂತ ತಗೊತೀನಿ ನಾನು. ಇಲ್ಲಿ GST ಸೇಲ್ಸಿಂದ 18% ಎಷ್ಟು ಸೇಲ್ ಮಾಡಿರಾ ಅಂದರೆ ನಾವು 100 ರೂಪಾಯಿ ಸೇಲ್ ಮಾಡೀವಿ. ಅದಕ್ಕೆ CGST ಎಷ್ಟು ಬರುತ್ತೆ, 9 ರೂಪಾಯಿ. ನೆಕ್ಸ್ಟ್ SGST ಎಷ್ಟು ಬರುತ್ತೆ, 9 ರೂಪಾಯಿ, ಹೌದಾ. ಇಲ್ಲಿ CR ತಗೋಬೇಕು.
ಹೌದಾ? ಈಗ ಇಲ್ಲಿ ಪಕ್ಕದಲ್ಲಿ ಐಟಮ್ ನೇಮ್ ಇರುತ್ತೆ. ನಾನೇನು ಮಾಡ್ತೀನಿ, ಸದ್ಯಕ್ಕೆ ಐಟಮ್ ನೇಮ್ ಹಾಕ್ದೇ ಇದನ್ನು ಇಂಪೋರ್ಟ್ ಮಾಡಿ ನೋಡೋಣ. ಇಷ್ಟೇ ಬೇಸಿಕ್ ಇನ್ಫಾರ್ಮೇಷನ್ ಇದು, ಇಷ್ಟೇ ಇರಲಿ. ಇದನ್ನು ಇಂಪೋರ್ಟ್ ಮಾಡೋಣ. ಹೆಂಗೆ ಇಂಪೋರ್ಟ್ ಆಗುತ್ತೆ ನೋಡೋಣ ಅಂತೆ. ಫಸ್ಟು ಟ್ಯಾಲಿಗೆ ಬರ್ತೀನಿ. ಇಲ್ಲಿ ಇಂಪೋರ್ಟಲ್ಲಿ ಬಂದು ಟ್ರಾನ್ಸಾಕ್ಷನ್ಸಲ್ಲಿ ನಮ್ಮ Excel ಫೈಲ್ ಎಲ್ಲಿರುತ್ತೆ ಅನ್ನೋದನ್ನು ನೀವಿಲ್ಲಿ ಸ್ಪೆಸಿಫೈ ಮಾಡ್ಬೇಕು. ಅದಕ್ಕೆ select from drive, desktop, Excel import, sorry sales ಇಂಪೋರ್ಟಲ್ಲಿ, Excel ಇಂಪೋರ್ಟಲ್ಲಿ sales ಅಂತ ಒಂದು ಫೈಲ್ ಡೌನ್ಲೋಡ್ ಆಗತ್ತೆ. ಇಲ್ಲ ಆಯ್ತು ನೋಡ್ರಿ, ಇದು ಅಕೌಂಟಿಂಗ್ ವೋಚರ್ಸು ಡೆಫಾಲ್ಟ್ ಟೆಂಪ್ಲೆಂಟು. ಇದಕ್ಕೇನು ಕೋಡಿಂಗು ಮ್ಯಾಪಿಂಗ್ ಅವಶ್ಯಕತೆ ಇರಲ್ಲ. ಇಲ್ಲಿ ಬಂದು SS press ಮಾಡಿ ಇಂಪೋರ್ಟ್ ಮಾಡಿರಿ. ನಾನು ಆಲ್ರೆಡಿ ಬ್ಯಾಕಪ್ ತೊಗೊಂಡಿದ್ದೆ, ಅದಕ್ಕೆ ಆ ಥರ ಕೇಳ್ತು. ಎಕ್ಸೆಪ್ಷನ್ಸ್ ಬರುತ್ತೆ, ಇಂಪೋರ್ಟ್ ಆಗಿಲ್ಲ. ಯಾಕೆ ಇಂಪೋರ್ಟ್ ಆಗಿಲ್ಲ? ಎಕ್ಸೆಪ್ಷನ್ಸ್ ನೋಡ್ಕೊಳ್ರಿ. ಏನೋ ಮಾಸ್ಟರ್ಸ್ ಮಿಸ್ಸಿಂಗ್ ಐತಂತ. ಏನು ಮಿಸ್ಸಿಂಗ್ ಐತೆ? ಪಾರ್ಟಿ ನೇಮ್ ನೀವು ಕ್ರಿಯೇಟ್ ಮಾಡಿಲ್ಲ ಅಂತ ಹೇಳುತ್ತೆ ಅದು. ಹೌದು, ಇವ್ರು ಯಾರು ನಿಮಗೆ, ನಿಮ್ಮ ಕಂಪ್ನಿಗೆ ಇವ್ರು ಯಾರು? ಇವರು ಸಣ್ಣ ಡೆಬಿಟರ್ಸು. ಡೆಬಿಟರ್ಸ್ ಅಂದರೆ ಗೂಡ್ಸ್ನ ನಮ್ಮಿಂದ ತಗೊಂಡೋಗೋರು. ಇಲ್ಲಿ ಕೊಪ್ಪಳ ಅಂತ ತೊಗೊತೀನಿ, ಫೋನ್ ನಂಬರ್ ತೊಗೊತೀನಿ, ಇಲ್ಲಿ ಅನ್ರಿಜಿಸ್ಟರ್ ತೊಗೊತೀನಿ, ಇದನ್ನು ಸೇವ್ ಮಾಡ್ತೀನಿ. ಒಂದು ಮುಗೀತು. GST sales at 18% ಅಂತೆ. ಇದೇನು ಸೇಲ್ಸ್ ಅಕೌಂಟಿಗೆ ಸಂಬಂಧಪಟ್ಟಿದ್ದು. ಆ Excel ಫೈಲಲ್ಲಿ ಏನೇನು ಹಾಕಿರಲ್ಲ ಅದು ಏನೇನು ಅಂತ ಹೇಳಬೇಕು ಇದಕ್ಕೆ ಟ್ಯಾಲಿಗೆ ನೀವು ಅಷ್ಟೇ. ಆ್ಯಕ್ಚುಲಿ ನಾವು ವಿತೌಟ್ ಇನ್ವೆಂಟರಿ ಮಾಡುವಾಗ GST sales at 18% ಅಂತ ತೊಗೊಂಡ್ರೆ ಇಲ್ಲಿ HSN ಕೊಟ್ಟು ಟ್ಯಾಕ್ಸ್ ಡೀಟೇಲ್ಸ್ ಕೊಡಬೇಕು. ಕೊಟ್ಟರೆ ವಿತೌಟ್ ಎರರ್ ಇಂಪೋರ್ಟ್ ಆಗುತ್ತೆ. ನಾನು ವಿತ್ ಇನ್ವೆಂಟರಿ ತೋರಿಸ್ತೀನಿ ನಿಮಗೆ, ವಿತ್ ಇನ್ವೆಂಟರಿ ಯಾವ ಥರ ನೀವು ಮೇಂಟೈನ್ ಮಾಡ್ಬೋದು ಅಂತ. ಅದಕ್ಕೆ ಇಲ್ಲಿ ಕೊಡಲ್ಲ ನಾನು, ಇನ್ವೆಂಟರಿ ಕೊಡ್ತೀನಿ, ಅಂದರೆ ಐಟಮಿಗೆ ಕೊಡ್ತೀನಿ. ಒಂದು ಮುಗೀತು. CGST ಇದೇನು ಟ್ಯಾಕ್ಸಿಗೆ ಸಂಬಂಧಪಟ್ಟಿದ್ದು, ಟ್ಯಾಕ್ಸಲ್ಲಿ CGSTಗೆ ಸಂಬಂಧಪಟ್ಟಿದ್ದು. ನೆಕ್ಸ್ಟು SGST, ಇದನ್ನು ಟ್ಯಾಕ್ಸಿಗೆ ಸಂಬಂಧಪಟ್ಟಿದ್ದು, ಇದು SGSTಗೆ ಸಂಬಂಧಪಟ್ಟಿದ್ದು. ಆ್ಯಕ್ಚುಲಿ ಇಲ್ಲೂ 99 ಅಂತ ಕೊಡಬೇಕು, ಕೊಟ್ಟರೆ ಪ್ರಾಪರಾಗಿ ವಿತೌಟ್ ಎರರ್ ಬಂದುಬಿಡ್ತತೆ. ನಾನು ಇನ್ವೆಂಟರಿಗೆ ಟ್ಯಾಕ್ಸ್ನ ಸೆಟ್ ಮಾಡಬೇಕು, ಅದಕ್ಕೋಸ್ಕರ ಇಲ್ಲಿ ಏನೂ ಕೊಡ್ತಿಲ್ಲ. ಡೇ ಬುಕ್ಕಿಗೆ ಬರ್ರಿ, ಸೇಲ್ಸಿಗೆ ಬರ್ರಿ. ಇಲ್ಲಿ ನೋಡ್ರಿ, DR CR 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 ಅಂತ ಬಂತು. ಇದು ಯೂಶ್ವಲಿ ನಿಮಗೆ ಅರ್ಥ ಆಗಲ್ಲ. ಇದು ಅರ್ಥ ಆಗ್ಬೇಕಂದ್ರೆ ಇದನ್ನು ಡಿಲೀಟ್ ಮಾಡ್ಬಿಡ್ತು ನಾನು. ಏನು ಮಾಡ್ಬೇಕು ಹಂಗಂದ್ರೆ, ಫಸ್ಟ್ ಇದನ್ನು ವೋಚರ್ ಟೈಪಲ್ಲಿ ಸೇಲ್ಸಲ್ಲಿ ಇದನ್ನು ಮ್ಯಾನ್ಯುವಲ್ ಇಟ್ಕೊಳ್ರಿ. ಯಾವಾಗಲೂ ಎಕ್ಸೆಲ್ಲಿಂದ ಇಂಪೋರ್ಟ್ ಮಾಡಬೇಕಾದ್ರೆ ಫಸ್ಟ್ ಕೆಲಸ ಸೇಲ್ಸ್ ನಂಬರ್ನ ಮ್ಯಾನ್ಯುವಲ್ ಇಟ್ಕೊಂಡು ಇಲ್ಲಿ ಚೇಂಜ್ ಮೋಡಲ್ಲಿ ಅಕೌಂಟ್ ಇದರಲ್ಲಿ ಏನಾರು ನೀವು ಸ್ಪೆಲ್ಲಿಂಗ್ ತಪ್ಪು ಬರೆದ್ರೆ ಅಂದರೆ ಹೋಯ್ತು ಅಂತ ತಿಳ್ಕೊಳ್ರಿ. ಮತ್ತು ಅದು DR CR CR ಅಂತಲೇ ತೋರಿಸುತ್ತೆ. ಅಕೌಂಟಿಂಗ್ ಇನ್ವಾಯ್ಸ್ ಅಂತ ಬರಿತೀನಿ, ಸೇವ್ ಮಾಡ್ತೀನಿ. ಈಗ ಇಂಪೋರ್ಟ್ ಮಾಡಿರಿ. ಮತ್ತೆ ಸೇಲ್ಸ್ ನಂಬರ್ 1 ಒಂದ್ಸಲಿ ಡಿಲೀಟ್ ಮಾಡಿದರೆ ಇನ್ನೊಂದ್ಸಲಿ 2 ಅಂತ ತೊಗೊಳುತ್ತೆ ಅದು. ಯಾವಾಗ ನೀವು ಆಟೋಮೆಟಿಕ್ ನಂಬರಿಂಗ್ ಮೆಥಡ್ ಇಟ್ಟಾಗ. ನಾನು ಅದಕ್ಕೆ ಅದನ್ನು ಮ್ಯಾನುವಲ್ ಇಟ್ಟೀನಿ. ಟ್ರಾನ್ಸಾಕ್ಷನ್ಸ್ನ ಇಂಪೋರ್ಟ್ ಮಾಡ್ತೀನಿ, ಇಂಪೋರ್ಟು ಎಸ್ಸು ಆಯಿತಾ ನೋಡಿರಿ. ಇವಾಗ ಅರ್ಥ ಆಗತ್ತೆ ನೋಡಿರಿ. ನಂಬರ್ 1 ಡೇಟ್ ತೊಗೊಂತು, ಫೋನ್ ನಂಬರ್ ತೊಗೊಂತು, ಹೆಸರು ತೊಗೊಂತು. GST sales ಸೆಟ್ಟು 18%ಗೆ 100 ರೂಪಾಯಿ, CGST SGST 99. ಇವಾಗ ನಿಮಗೆ ಈಸಿಯಾಗಿ ಅರ್ಥ ಆಗ್ಬಿಡ್ತತೆ. ಅಂದರೆ ಬೇರೆ ಬೇರೆ ಮೋಡ್ಸ್ ಇರುತ್ತೆ ಬೇರೆ ಬೇರೆ ವೋಚರಿಗೆ. ಯೂಶ್ವಲಿ ಇದು ಸೇಲ್ಸ್ ಅಲ್ಲ, ಸೇಲ್ಸಲ್ಲಿ 3 ಥರ ಬರುತ್ತೆ. ಇಲ್ಲೈತೆ ನೋಡಿರಿ, Accounting, sorry item invoice, accounting, as voucher. ಆಗಲೇ ಬಂದಿರೋದು ಆ್ಯಸ್ ವೋಚರು ಈ ಥರ ಬಂದಿತ್ತು. ಇದು ಯೂಶ್ವಲಿ ಕಾಮರ್ಸ್ PUCಲಿ ಕಾಮರ್ಸ್ ತೊಗೊಂಡವ್ರಿಗೆ ಅರ್ಥ ಆಗುತ್ತೆ, ಇದು ಎಲ್ಲರಿಗೂ ಅರ್ಥ ಆಗುತ್ತೆ. ಹಾಗಂದ್ರೆ ಇದೇನು ಇವಾಗ ಹೇಳ್ಕೊಡ್ತೀನಿ ನೆಕ್ಸ್ಟು. ಇದು ಇಂಪೋರ್ಟ್ ಆಯಿತಾ, ಇದು ಕರೆಕ್ಟ್ ಐತಿ ಇವಾಗ, ಹೌದಾ? ಇಲ್ಲಿ CGST SGST ಹೋಯ್ತಿದ್ದು, ಯಾಕೆ ಹೋಯ್ತು, ಏನು ತಪ್ಪಾಯಿತು ಹೇಳ್ಕೊಡ್ತೀನಿ. ನಾವು ಪ್ರಾಪರಾಗಿ ಟ್ಯಾಕ್ಸ್ ಸೆಟ್ ಮಾಡಿಲ್ಲ, ಅದಕ್ಕೆ ಆ ಥರ ಆಗುತ್ತೆ. ಇವಾಗ ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂತು, ಏನಂತ, ನಾವು ಎಕ್ಸೆಲಲ್ಲಿ ಬರ್ದಿರೋದು ಟ್ಯಾಲಿಲಿ ತಾನಾಗೇ ತೊಗೊಳಕತ್ತತಿ ಅಂತ ಒಂದು ಕಾನ್ಫಿಡೆನ್ಸ್ ಬಂತು. ಇವಾಗ ಏನು ಮಾಡ್ಬೇಕು ಹಂಗಂದ್ರೆ, ಮತ್ತೆ ಇಲ್ಲಿಗೆ ಬರ್ರಿ. ಇಲ್ಲಿ ವಿತ್ ಐಟಮ್ ನಾವೇನು ಮಾಡೋಣ, ಇಂಪೋರ್ಟ್ ಮಾಡೋಣ. ವಿತ್ ಐಟಮ್ ಹೆಂಗೆ ಇಂಪೋರ್ಟ್ ಮಾಡಬೇಕು ನೆನ್ಪಿಟ್ಕೊಳ್ರಿ. ಪಾರ್ಟಿ ನೇಮ್ ಮುಂದೆ ಇರೋ ಐಟಮ್ ನೇಮಲ್ಲಿ ಏನು ಬರೀಕೂಡ್ದು. GST sales at 18% ಅಂತ ಏನು ಬರ್ದಿರಲ್ಲ, ಅಲ್ಲಿ ಇದನ್ನು ಬರಿಬೇಕು. ಏನನ್ನು, ಬುಕ್ ಅಂತ, ಸಾರಿ ಅಂದರೆ ಐಟಮ್ ನೇಮ್ನ ಬರಿಬೇಕು, ಬುಕ್ ಅಂತ. ಕ್ವಾಂಟಿಟಿ 1 ತೊಗೊಂಡಿವಿ, 100 ರೂಪಾಯಿಗೆ ಒಂದು, ನಂಬರ್ಸ್ ಲೆಕ್ಕದಲ್ಲಿ ತೊಗೊಂಡಿವಿ, ಟೋಟಲ್ 100 ರೂಪಾಯಿ. ಹಾಗಂದ್ರೆ ಇವಾಗ ಇದನ್ನು ಐಟಮ್ ಇನ್ವಾಯ್ಸ್ ತಗೊಳ್ರಿ, ಕಂಟ್ರೋಲ್ ಎಸ್ ಹಾಕ್ರಿ, ಸೇವ್ ಆಯಿತಾ? ಈಗೇನು ಮಾಡಬೇಕು, ಮತ್ತೆ ಬರ್ರಿ, ಇಂಪೋರ್ಟಿಗೆ ಬರ್ರಿ, ಟ್ರಾನ್ಸಾಕ್ಷನ್ಸಿಗೆ ಬಂದು ಎಂಟರ್ ಪ್ರೆಸ್ ಮಾಡ್ಕೊಂಡು ಹೋಗ್ಬೇಕು. ಎದಕ್ಕಂದರೆ ಆಲ್ರೆಡಿ ನಾವು ಪಾಸ್ ಸೆಟ್ ಮಾಡಿ I press ಮಾಡಿದ್ರೆ ಇಂಪೋರ್ಟ್ ಆಯಿತು, ಎಕ್ಸೆಪ್ಷನ್ಸ್ ಬಂತು. ಏನಿರುತ್ತೆ, ಐಟಮ್ಮು ಕ್ರಿಯೇಟ್ ಮಾಡಿಲ್ಲ, ಮಾಡೋಣ. ಇಲ್ಲಿ NOS numbers, ನೀವು ಎಕ್ಸೆಲಲ್ಲಿ ಹಾಕಿವಲ್ಲ ಸರ್, ಇಲ್ಲಿ ಯಾಕೆ ಪಿಕ್ ಮಾಡಲ್ಲ ಅಂತ ಕೇಳ್ಬೋದು. ಈಗ ಎಕ್ಸೆಲಲ್ಲಿ ಹಾಕಿರೋದನ್ನೇ ಪಿಕ್ ಮಾಡಿ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಯಾವುದೋ ಆಪ್ಷನ್ ಇಲ್ಲ ನಮ್ಮ ಟ್ಯಾಲಿದಲ್ಲಿ ಸದ್ಯಕ್ಕೆ, ಇಲ್ಲಿವರೆಗೂ, ಮುಂದೆ ಬರ್ಬೋದು. ಇಲ್ಲಿ ಸ್ಪೆಸಿಫೈ ಡೀಟೇಲ್ಸ್ here ತೊಗೊಂಡು ನಾನೇನು ಮಾಡಿದೆ, HSN code ಕೊಟ್ಟೆ. ಸ್ಪೆಸಿಫೈ ಡೀಟೇಲ್ಸ್ here ತೊಗೊಂಡು ಟ್ಯಾಕ್ಸ್ ಸೆಟ್ ಮಾಡಿದೆ, ಎಷ್ಟು 18 ಗೂಡ್ಸು ಸೇವ್ ಮಾಡಿದೆ. ಇವಾಗ ಇಂಪೋರ್ಟ್ ಆಯಿತು. ಹೊರಗಡೆ ಬಂದು ಡೇ ಬುಕ್ಕಲ್ಲಿ ಚೆಕ್ ಮಾಡಿರಿ, ಏನಾಯಿತು, ಪ್ರಾಪರ್ ವೇದಲ್ಲಿ ಐಟಮ್ ಇನ್ವಾಯ್ಸ್ ಇಂಪೋರ್ಟ್ ಆಯಿತು ನೋಡಿರಿ. ಆವಾಗಲೇ ಹಿಂಗೆ ಇದ್ದಿಲ್ಲ, ಇಲ್ಲಿ ಪರ್ಟಿಕ್ಯುಲರ್ ಅಂತ ಇತ್ತು, ಇಲ್ಲಿ ಸೇಲ್ಸ್ ಬಂದಿತ್ತು, CGST SGST ಬಂದಿತ್ತು, ಬುಕ್ಸ್ ಇದ್ದಿಲ್ಲ. ಇವಾಗ ನೇಮ್ ಆಫ್ ಐಟಮ್ ಬಂತು, GST sales ledger ಮೇಲೆ ಹೋಯಿತು, SGST CGST ಕೆಳಗಡೆ ಬಂತು, ಹೌದಾ? ಈಗ ಪ್ರಾಪರಾಗಿ ಇಂಪೋರ್ಟ್ ಆಯಿತು. ಈಗ ಪ್ರಾಪರಾಗಿ ಇಂಪೋರ್ಟ್ ಆಗೈತಲ್ಲ, ಹಾಗಂದರೆ ಇನ್ನೊಂದು ಕ್ರಾಸ್ ವೆರಿಫೈ ಏನು ಮಾಡಬೇಕು? DOG ಅಂತ ಪ್ರೆಸ್ ಮಾಡಿ GSTR 1ಗೆ ಬರಬೇಕು. ಇಲ್ಲಿ ಎಕ್ಸೆಪ್ಷನ್ಸ್ ಬಂದಿರುತ್ತೆ, ಸಾರಿ ಅನ್ಸರ್ಟನ್ ಟ್ರಾನ್ಸಾಕ್ಷನ್ಸ್ ಬಂದಿರುತ್ತೆ. ಇದರಲ್ಲಿ ನೀವು ಮಾಡಿರೋದು ಏನೋ ತಪ್ಪೈತೆ ಅಂತ ಹೇಳಕತ್ತದ. ಅಂದರೆ ಇಲ್ಲಿ ನೀವು ರೆಗ್ಯುಲರ್ ತೊಗೊಂಡಿರಿ, ಆ ರೆಗ್ಯುಲರಿಗೆ GST number ಹಾಕಿಲ್ಲ ಅಂತತ್ತೆ. ಆಮೇಲೆ ಸ್ಟೇಟು ಕಂಟ್ರಿ ತೊಗೊಂಡಿಲ್ಲ, ರೆಗ್ಯುಲರ್ ತೊಗೊಂಡಿರಿ ಅಂತ ಹೇಳುತ್ತೆ. ಬಟ್ ನಾನು ಲೆಡ್ಜರ್ ಕ್ರಿಯೇಟ್ ಮಾಡೋವಾಗ ಟ್ಯಾಲಿದಲ್ಲಿ ಏನು ಸೆಟ್ ಮಾಡಿದ್ದೆ, ಅನ್ರಿಜಿಸ್ಟರ್ ಅಂತ ಸೆಟ್ ಮಾಡಿಬಿಟ್ಟು ಕಂಟ್ರಿ ಮತ್ತು ಸ್ಟೇಟ್ನ ಪ್ರೊವೈಡ್ ಮಾಡಿದ್ದೆ, ಆದರೂ ಇದು ಪಿಕ್ ಮಾಡಿಲ್ಲ, ಹೌದಾ? ಇರಲಿ, ನೋ ಪ್ರಾಬ್ಲಮ್. ಈ ಪ್ರಾಬ್ಲಮ್ಗೆ ಹೆಂಗೆ ಸೊಲ್ಯೂಷನ್ ಕೊಡಬೇಕಂತ ಇವಾಗ ಹೇಳ್ತೀನಿ ನಿಮಗೆ, ಒಂದು ನಿಮಿಷ. ಸರಿ, ಈ ಪ್ರಾಬ್ಲಮ್ಗೆ ಹೆಂಗೆ ಸೊಲ್ಯೂಷನ್ ಕೊಡಬೇಕು? ಭಾಳ ಸಿಂಪಲ್. ಫಸ್ಟ್ ಏನು ಮಾಡೋದು, ಡಿಲೀಟ್ ಮಾಡಿರಿ. ನೆಕ್ಸ್ಟು ನೀವು ಕೇಳ್ಬೋದು, ಸರ್ ನಾವು ಆಲ್ರೆಡಿ ಲೆಡ್ಜರ್ ಕ್ರಿಯೇಟ್ ಮಾಡುವಾಗ ಸ್ಟೇಟ್ ಎಲ್ಲ ಕೊಟ್ಬಿಟ್ಟಿವಲ್ಲ, ಅಲ್ಲಿಂದನೇ ಯಾಕೆ ಪಿಕ್ ಮಾಡ್ತಿಲ್ಲ ಇದು ಅಂದರೆ, ಆ ಫೆಸಿಲಿಟಿ ಅಥವಾ ಅದಕ್ಕೆ ಸಂಬಂಧಪಟ್ಟಿರೋ ಆಪ್ಷನ್ ನಮ್ಮ ಟ್ಯಾಲಿದಲ್ಲಿ ಇನ್ನೂ ಡೆವಲಪ್ ಆಗಿಲ್ಲ. ಅಂದರೆ Excel ಕೊಟ್ಟಿರೋದನ್ನೇ ಪಿಕ್ ಮಾಡುತ್ತೆ ನಿಜ, ಬಟ್ ಮಾಸ್ಟರ್ಸಿಂದ ಪಿಕ್ ಮಾಡ್ತಿಲ್ಲ ಪ್ರಾಪರಾಗಿ. ಸೊ ಇದಕ್ಕೆ ಏನು ಮಾಡಬೇಕು, what is the alternate solution ಅಂದರೆ, ಇಲ್ಲಿ ಅಕೌಂಟಿಂಗ್ ವೋಚರ್ಸ್ ಪಕ್ಕದ ಟ್ಯಾಬಲ್ಲಿ ರೀಡ್ ಮೀ ಅಂತ ಇರುತ್ತೆ. ಇದರಿಂದ ಏನು ಮಾಡಬೇಕು ನೀವು, ಸ್ಟೇಟ್ನ ಪಿಕ್ ಮಾಡಬೇಕು, ರಿಜಿಸ್ಟ್ರೇಷನ್ ಟೈಪ್ನ ಪಿಕ್ ಮಾಡಬೇಕು, ಕಂಟ್ರಿನ ಪಿಕ್ ಮಾಡಬೇಕು. ಎಲ್ಲಿರುತ್ತೆ ಅದೆಲ್ಲ ಆಪ್ಷನ್ಸು? ಕೆಳಗಡೆ ಹೋಗ್ಬೇಕು. ಹಂಗೆ ಕೆಳಗಡೆ ಹೋದರೆ ನಿಮಗೆ ಇಲ್ಲಿ ಸಿಗುತ್ತೆ. ಎಲ್ಲಿ ಇಲ್ಲ ಐತೆ ನೋಡಿರಿ, Address, mailing name, address type, ಹೌದಾ? ನನಗೆ ಸದ್ಯಕ್ಕೆ ಬೇಕಾಗಿರೋದೇನಪ್ಪ, ಕಂಟ್ರೋಲ್ C country ಬೇಕು. ಪೇಜ್ ಅಪ್ ಪೇಜ್ ಡೌನ್ ಮಾಡಿರಿ. ಇಲ್ಲಿ ಬಂದು ಕಂಟ್ರೋಲ್ V press ಮಾಡಿರಿ, ಮತ್ತು ಪೇಜ್ ಡೌನ್ ಮಾಡ್ಕೊಳ್ರಿ. ಇಲ್ಲಿ ಬರ್ತೀರಾ, ಸ್ಟೇಟನ್ನು ಕಾಪಿ ಮಾಡ್ಕೊಳ್ರಿ, ಪೇಜ್ ಅಪ್ ಮಾಡ್ಕೊಳ್ರಿ, ಇಲ್ಲಿ ಬರ್ರಿ, ಪೇಸ್ಟ್ ಮಾಡಿರಿ. Control page up page down ಮಾಡಬೇಕು ಅಕ್ಕಪಕ್ಕಕ್ಕೆ ಹೋಗ್ಬೇಕಂದ್ರೆ Excel. ನೆಕ್ಸ್ಟ್ ಇಲ್ಲಿ ಕಾಪಿ ಮಾಡ್ತೀನಿ, ಪೇಜ್ ಅಪ್ ಮಾಡ್ತೀನಿ, ಪಕ್ಕಕ್ಕೆ ಬಂದು ಪೇಸ್ಟ್ ಮಾಡ್ತೀನಿ, ಹೌದಾ? ಏನೇನು ಬೇಕು? ಸ್ಟೇಟ್ ಬೇಕು, ಕಂಟ್ರಿ ಬೇಕು, ರಿಜಿಸ್ಟ್ರೇಷನ್ ಟೈಪ್ ಬೇಕು. ಸದ್ಯಕ್ಕೆ ಇಷ್ಟಿದ್ರೆ ಸಾಕು ಅನಿಸುತ್ತೆ. ಫಸ್ಟ್ ಇಷ್ಟು ಹಾಕಿ ಇಂಪೋರ್ಟ್ ಮಾಡಿ, ಎರರ್ ಫ್ರೀ ಆಗುತ್ತಲ್ಲ ನೋಡೋಣ. ಕಂಟ್ರಿ ಬಂದು ಇಂಡಿಯಾ, ಇದು ಕರ್ನಾಟಕ, ಇದು ಅನ್ರಿಜಿಸ್ಟರ್ನ ಐತಲ್ಲ, ಇಲ್ಲಿಂದ ಕಾಪಿ ಮಾಡಿರಿ, ಟೈಪ್ ಮಾಡೋಕೆ ಹೋಗ್ಬೇಡ್ರಿ. ಇಲ್ಲೈತೆ ನೋಡ್ರಿ, ಹಿಂಗೇನೆ ಬರಿಬೇಕು ನೀವು, ಸುಮ್ಮನೆ ಅನ್ರಿಜಿಸ್ಟರ್ ಅಂತ ಬರೋದು ತಗೊಳಲ್ಲ ಅದು. ಇಲ್ಲಿದ್ದನ್ನೇ ಕಾಪಿ ಮಾಡ್ಕೊಂಡು ಪೇಜ್ ಅಪ್ ಮಾಡ್ಕೊಳ್ರಿ, ಇಲ್ಲಿ ಪೇಸ್ಟ್ ಮಾಡ್ಕೊಳ್ರಿ. ಹೌದಾ? ಇದಿಷ್ಟು ಇನ್ಫಾರ್ಮೇಷನ್ ಹಾಕಿದರೆ ಇನ್ನೂ ಒಂದು ಮಿಸ್ ಆಗುತ್ತೆ. ಏನು ಮಿಸ್ ಆಗುತ್ತಪ್ಪ ಅಂದರೆ ಪ್ಲೇಸ್ ಆಫ್ ಸಪ್ಲೈ ಅಂತ ಒಂದು ಹೊಸ ಆಪ್ಷನ್ ಬಂದ್ಬಿಡೋದು ನಮ್ಮ ಟ್ಯಾಲಿದಲ್ಲಿ. ಮುಂಚೆ ಇದು ಮ್ಯಾಂಡೇಟ್ರಿ ಇದ್ದಿಲ್ಲ. GST means e invoicing e-way bill ಎಲ್ಲ ಬಂದಾಗ ಇದು ಮ್ಯಾಂಡೇಟ್ರಿ ಆಗಿಬಿಡ್ತು. ಇದು 214ನೇ ನಂಬರಲ್ಲೇ ಐತೆ, ಕಾಲಮ್ ನಂಬರಲ್ಲಿ ರೋದಲ್ಲಿ ಐತೆ ಇದು. ಪ್ಲೇಸ್ ಆಫ್ ಸಪ್ಲೈ ಕಾಪಿ, ಇಲ್ಲಿ ಪೇಸ್ಟು, ಎಂಟರು, ಮತ್ತು ಇಲ್ಲಿ ಅಯ್ಯೋ ಸಾರಿ ಕೆಳಗಡೆ ಕರ್ನಾಟಕ, ಓಕೆ ಕಂಟ್ರೋಲ್ ಎಸ್. ಈಗ ಮತ್ತೆ ಬರ್ರಿ, ನೋಡಿದ್ರಲ್ಲ ನಾನು ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಅಲ್ಲಿಂದ ಅಷ್ಟೇ. ಮತ್ತೆ ಇಲ್ಲಿ ಬರ್ರಿ, ಇವಾಗ ಟ್ರಾನ್ಸಾಕ್ಷನ್ಸು ಕಂಟ್ರೋಲ್ ಎ I Y ಆಯ್ತು ನೋಡ್ರಿ, ಇಂಪೋರ್ಟು ನೋಡ್ರಿ. ಈಗೇನು ನಾನು ಪಿಕ್ ಮಾಡತ್ತ ನೋಡ್ರಿ, ನೋಡ್ರಿ ಇಲ್ಲಿ. ಹೌದಾ? ಇದನ್ನು ಬಿಟ್ಬಿಡ್ರಿ, ಇದೇನು ನಡೀತತ್ತ, ತೊಂದರೆ ಇಲ್ಲ, ಕರ್ನಾಟಕ. ಹೌದಾ? ಈಗ ಇದನ್ನು ಸೇವ್ ಮಾಡಿರಿ ನೀವು. ಸೇವ್ ಮಾಡಿ ಇಂಪೋರ್ಟ್ ಅಂತೂ ಆಯಿತು. DOG press ಮಾಡ್ಕೊಂಡು GSTR 1ಗೆ ಬರ್ರಿ. ನೋಡಿರಿ, ready to upload, not uploaded ಅದು ಸಂಬಂಧ ಇಲ್ಲ ನಮಗೆ, ಇಲ್ಲಿ ಬರಬಾರ್ದು ಅಷ್ಟೇ, ಅನ್ಸರ್ಟನ್ ಟ್ರಾನ್ಸಾಕ್ಷನ್ನಲ್ಲಿ ಇರಬಾರ್ದು. ಈಗ ಒಂದು ಪ್ರಾಪರ್ ವೇದಲ್ಲಿ ಒಂದು ಫಾರ್ಮೆಟ್ನ ನಾವು ಸೆಟ್ ಮಾಡ್ಕೊಂಡ್ವಿ. ಈಗೇನು ಮಾಡೋದು, ಇದಕ್ಕೆ ಫಾರ್ಮುಲಾ ಸೆಟ್ ಮಾಡಿ ತೋರಿಸ್ತೀನಿ ಹೆಂಗೆ ಅಂತ. ಈಗ ಇದನ್ನು ಎಲ್ಲನೂ ಪ್ರಾಪರಲ್ಲಿ ಇಂಪೋರ್ಟ್ ಆಯ್ತಲ್ಲ, ಮತ್ತೆ ಇದನ್ನು ಡಿಲೀಟ್ ಮಾಡಿಬಿಡ್ತೀನಿ ನಾನು. ಅಂದರೆ ಬಿಗಿನರ್ಸಿಗೆ ನಾನು ಇದನ್ನು ಹೇಳ್ಕೊಡ್ತಿರೋದು, ಕಂಪ್ಲೀಟಾಗಿ ನಮಗೇನೂ ಗೊತ್ತಿಲ್ಲ ಟ್ಯಾಲಿದಲ್ಲಿ, ಸಾರಿ ಎಕ್ಸೆಲ್ನಿಂದ ಟ್ಯಾಲಿಗೆ ಇಂಪೋರ್ಟ್ ಮಾಡೋದ್ರಲ್ಲಿ ನಮಗೇನೂ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನೋಡಿದರೆ ನೀವು 100% ಪರ್ಫೆಕ್ಟ್ ಆಗ್ತೀರಾ. ಏನನ್ನು ಎಕ್ಸೆಲ್ನಿಂದ ಟ್ಯಾಲಿಗೆ ಇಂಪೋರ್ಟ್ ಮಾಡೋದನ್ನು. ಇವಾಗ ನೋಡಿರಿ, ನಾನು ಇದಕ್ಕೊಂದು ಫಾರ್ಮುಲಾ ಸೆಟ್ ಮಾಡಿಬಿಡ್ತೀನಿ. ಇದಕ್ಕೆ ಬೇಡ, ಎಲ್ಲಿಗೆ ಮಾಡೋಣ, ಇಲ್ಲಿಗೆ ಮಾಡೋಣ. ಇದ್ರ ಮೇಲೆ ಪ್ರೆಸ್ ಮಾಡಿ divided by 9, sorry into 9 divided by 100. ಹೌದಾ? Is equal to ಇದ್ರ ಮೇಲೆ ಪ್ರೆಸ್ ಮಾಡಿ ಇಂಟು 9 ಡಿವೈಡೆಡ್ ಬೈ 100. ಇಲ್ಲೊಂದು ಫಾರ್ಮುಲಾ ಸೆಟ್ ಆಯ್ತಲ್ಲ. ಈಗೇನು ಮಾಡ್ಬೇಕು ಗೊತ್ತಾ, ಇಲ್ಲಿ is equal to sum open bracket, ಇದಿಷ್ಟು ಸೆಲೆಕ್ಟು, ಬೇಸಿಕ್ ಫಾರ್ಮುಲಾಸ್ ಇವು ಬರ್ದೆ. ಇವಾಗ ನೋಡ್ರಿ ಇಲ್ಲಿ 1200 ಮಾಡಿರಿ, ಇಲ್ಲಿ ಎಂಟು ನೋಡ್ರಿ, ಎಲ್ಲ ಕಡೆ ಚೇಂಜ್ ಆಯ್ತಲ್ಲ. ಇನ್ನೂ ಒಂದು ಚೇಂಜ್ ಮಾಡೋದು ಉಳೀತು. ಏನು ಚೇಂಜ್ ಮಾಡೋದು, ಇದು ಚೇಂಜ್ ಮಾಡಬೇಕು. ಇಲ್ಲಿ ಯಾವುದಕ್ಕೆ ಎಷ್ಟು ಅಂತ ನಿಮಗೆ ಕರೆಕ್ಟಾಗಿ ಸೆಟ್ ಮಾಡಬೇಕು. ನೀವು ಇಲ್ಲೇನಾರು ಸೆಟ್ ಮಾಡಿಲ್ಲ ಅಂದರೆ ಎಲ್ಲ ತಪ್ಪಾಗ್ಬಿಡ್ತತೆ. ಇಲ್ಲಿ ಒಂದಕ್ಕೆ ರೇಟು ನೀವು ಎಷ್ಟಾರ ಹಾಕೊಳ್ರಿ, ತೊಂದರೆ ಇಲ್ಲ. ಇಲ್ಲಿ ಎಷ್ಟು ಬರಬೇಕು ಅಂತ ನೀವು ಸೆಟ್ ಮಾಡ್ಕೋಬೇಕು. ಹೆಂಗೆ is equal to ಹಾಕ್ರ, ಇದು ಇಂಟು ಇದು, ಹೌದಾ? ಈಗ ಈ ಅಮೌಂಟು ಈ ಅಮೌಂಟು ಮ್ಯಾಚ್ ಆಗಬೇಕು. ಇಲ್ಲೇ ಇರೋದು. ನೀವು ಈ ಅಮೌಂಟ್ ಈ ಅಮೌಂಟ್ ಮ್ಯಾಚ್ ಮಾಡಿಲ್ಲ ಅಂದರೆ ಹೋಯ್ತು. ಸಾರಿ, ಈ ಅಮೌಂಟ್ ಅಲ್ಲ, ಈ 1200 ಇಲ್ಲಿರೋ ಅಮೌಂಟು ಮ್ಯಾಚ್ ಆಗಬೇಕು. ಸೊ ಇದನ್ನು ಹೆಂಗೆ ಮ್ಯಾಚ್ ಮಾಡಬೇಕು? ಫಸ್ಟ್ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ರಿ. ಯಾವುದು? ಇದನ್ನು ಅಥವಾ ಇದನ್ನು, ಹೌದಾ? ಇಲ್ಲಿ 1200 ಬಂತು, ಇಲ್ಲಿ 1200 ಬಂತು. ಇದು ಅಮೌಂಟ್ ಮ್ಯಾಚ್ ಆಗಲೇಬೇಕು. ಆಗಲಿಲ್ಲ ಅಂದರೆ ಪ್ರಾಪರಾಗಿ ಇಂಪೋರ್ಟ್ ಆಗಲ್ಲ. ಇದನ್ನು ಕಂಟ್ರೋಲ್ ಎಸ್ ಮಾಡಿರಿ, ಇಂಪೋರ್ಟ್ ಮಾಡಿ ನೋಡಿರಿ, ಬರುತ್ತಿಲ್ಲ? ಏನೂ ಇಲ್ಲ. ಸಾರಿ, ಡೇ ಬುಕ್ಕಲ್ಲಿ ಏನೂ ಇಲ್ಲ. Import, transaction, control A I Y import. ನೋಡಿರಿ, ನಾನು ಹೆಂಗೆ ಹೇಳಿದ್ದೆ ಹಂಗೆ ಇಂಪೋರ್ಟ್ ಆಯಿತಾ? ಕರೆಕ್ಟಾಗಿ ಈ ಅಮೌಂಟು ಇಲ್ಲಿ ಬಂದಿರುತ್ತೆ, 1200 ಇಲ್ಲಿ ಬಂದಿರುತ್ತೆ. ಕರೆಕ್ಟಾಗಿ ಇಂಪೋರ್ಟ್ ಆಯಿತಾ? ಈಗ ಇಲ್ಲಿ ಬಂದಿರೋದನ್ನು DOGಲಿ ಬಂದು ಚೆಕ್ ಮಾಡಿರಿ, ಝೀರೋ ಎರರ್, ಏನು ಎರರ್ ಇಲ್ಲ. ಅಂದರೆ ನೀವು ಹಾಕಿರೋ ಫಾರ್ಮುಲಾ ಕರೆಕ್ಟಾಗಿ ಕೆಲಸ ಮಾಡ್ತು ಅಂತ ಆಯಿತು. ಈಗೇನು ಮಾಡಬೇಕು? ನೆಕ್ಸ್ಟ್ ಸ್ಟೆಪ್ಪು ಬರ್ರಿ. ಇಲ್ಲಿ ಇದನ್ನು ಕಾಪಿ ಮಾಡ್ತೀನಿ ನಾನು. ಏನನ್ನು? ಇದಿಷ್ಟನ್ನು ಎಲ್ಲಿವರೆಗೂ ಇಲ್ಲಿವರೆಗೂ ಕಾಪಿ ಮಾಡ್ತೀನಿ. ಕಾಪಿ ಇಲ್ಲಿ ಕೆಳಗೆ ಬಂದು ಪೇಸ್ಟ್ ಮಾಡ್ತೀನಿ. ಇವೆರಡನ್ನೂ ಕಾಪಿ ಮಾಡ್ತೀನಿ, ಹೌದಾ? ಕಾಪಿ ಮಾಡ್ತೀನಿ, ಇಲ್ಲಿ ಪೇಸ್ಟ್ ಮಾಡ್ತೀನಿ. ಮತ್ತು ಇವು ನಾಲ್ಕನ್ನೂ ಕಾಪಿ ಮಾಡ್ತೇನೆ, ಇಲ್ಲಿ ಪೇಸ್ಟ್ ಮಾಡ್ತೀನಿ, ಹೌದಾ? ಸೇವ್ ಮಾಡಿರಿ. ಸೇವ್ ಮಾಡಿದ್ರಾ? ಸೇವ್ ಮಾಡಿದ್ಮೇಲೆ ನಿಮಗೆ ಬೇಕಿದ್ದರೆ ನೀವು ಅಮೌಂಟ್ ಚೇಂಜ್ ಮಾಡ್ಕೊಳ್ರಿ. ಎಕ್ಸಾಂಪಲ್ಲು ರೌಂಡಲ್ಲಿ ಮಾಡ್ಕೊಳ್ರಿ. ಎಕ್ಸಾಂಪಲ್ ಏನಪ್ಪ ಅಂದರೆ ಇಲ್ಲಿ 1000 ಹಾಕ್ಕೊಳ್ರಿ. ಇದೇ 1000 ಇಲ್ಲಿ ಬರ್ಬೇಕಂದ್ರೆ is equal to ಹಾಕ್ಕೊಂಡು ಇದ್ರ ಮೇಲೆ ಹೊತ್ತು 8 ಹೊಡೆದ್ಬಿಡ್ರಿ. ಅದು ಎಷ್ಟು ಕರ ಇರಲಿ ಅದು, ಅಂದರೆ ಇದು ಒಂದು ಡಿಫ್ರೆನ್ಸ್ ಆಗುತ್ತೆ. ನೀವು ಇದನ್ನು ಚೇಂಜ್ ಮಾಡಲೇಬೇಕು ಹತ್ತಂತ. ಈ ಅಮೌಂಟು ಈ ಅಮೌಂಟು ಮ್ಯಾಚ್ ಆಗಬೇಕು, ಇದು ಇದು ಇಂಟು ಮಾಡಿದರೆ ಇದು ಮ್ಯಾಚ್ ಆಗಬೇಕು. ಇದು ನೆನ್ಪಿಟ್ಕೊಂಬಿಟ್ರೆ ಆಗೋಯ್ತು ನಮ್ಮ ಕೆಲಸ. ಇಲ್ಲಿ 500, ಇಲ್ಲಿ 5, ಹೌದಾ? ಮ್ಯಾಚ್ ಆಯಿತಾ? ಇಲ್ಲಿ 200, ಇಲ್ಲಿ 2, ಮ್ಯಾಚ್ ಆಯಿತಾ? ಕಂಟ್ರೋಲ್ ಎಸ್ ಪ್ರೆಸ್ ಮಾಡ್ತೀನಿ. ಟ್ಯಾಲಿಗೆ ಬರ್ರಿ, ಮತ್ತೆ ಡಿಲೀಟ್ ಮಾಡಿಬಿಡ್ತೇನೆ. ಫಸ್ಟ್ ಸೆಟ್ ಆಗೋವರೆಗೂ ಸೇವ್ ಮಾಡಿರಿ, ಡಿಲೀಟ್ ಮಾಡಿರಿ, ಸೇವ್ ಮಾಡಿರಿ, ಡಿಲೀಟ್ ಮಾಡಿರಿ, ಸೇವ್ ಮಾಡಿರಿ, ಡಿಲೀಟ್ ಮಾಡಿರಿ. ಒನ್ಸ್ ನೀವು ಇದನ್ನು ಪರ್ಫೆಕ್ಟ್ ಆದಮೇಲೆ ಪ್ರಾಪರಾಗಿ ಏನನ್ನ ಬೇಕು ಅದನ್ನು ಅಷ್ಟನ್ನು ಬರ್ಕೊಂಡು ಇಂಪೋರ್ಟ್ ಮಾಡಿರಿ. ನಾನು ಒಂದು ಟ್ಯಾಕ್ಸ್ ಟೈಪ್ ತೋರಿಸೀನಿ, ನೀವು ಎಷ್ಟು ಟ್ಯಾಕ್ಸ್ ಟೈಪ್ಸ್ ಬೇಕೋ ಅದನ್ನೆಲ್ಲ ಕ್ರಿಯೇಟ್ ಮಾಡ್ಕೊಳ್ರಿ ಅಷ್ಟೇ. Control A I Y.
ಡೇ ಬುಕ್ಕಿಗೆ ಬರ್ರಿ. ಒಂದೇ ಬಂತು ಅಂದರೆ ಒಂದರಲ್ಲೇ ಬಂತು ಅಂತ, ಯಾಕೆ ಒಂದರಲ್ಲೇ ಬಂತು ಅಂತ ಹೇಳ್ತೀನಿ ನೋಡಿರಿ. ಡಿಲೀಟ್ ಮಾಡಿರಿ. ತಪ್ಪು ಮಾಡೀವಿ ನಾವು, ಏನು ತಪ್ಪು ಮಾಡೀವಿ ತೋರಿಸ್ತೀನಿ ನೋಡ್ರಿ. ವೋಚರ್ ನಂಬರು 1 ಕೊಟ್ಕೊಂಬಿಟ್ಟಿನಿ ಎಲ್ಲದಕ್ಕೂ. ನಮ್ಮ ಟ್ಯಾಲಿ ಭಾರಿ ಜಾಣ ಐತೆ, ಹೌದಾ? ಇದನ್ನು ಇಲ್ಲಿ ಒಟ್ಟಿಗೂ ಸೆಲೆಕ್ಟ್ ಮಾಡ್ಕೊಳ್ರಿ, ಹಿಂಗೆ ಹಿಡಿದು ಎಳೆದ್ಬಿಡ್ರಿ, ತಾನೇ ನಂಬರ್ ಚೇಂಜ್ ಮಾಡ್ಕೊಳತ್ತೆ ಇಲ್ಲಿವರೆಗೂ. ನೋಡಿರಿ, 8ರವರೆಗೂ ಆಯಿತಾ? Control S. ಈಗ ಮತ್ತೆ ಟ್ಯಾಲಿಗೆ ಬರ್ರಿ. ನಾನು ಹೇಳ್ದ್ನಲ್ಲ, ಪರ್ಫೆಕ್ಟ್ ಆಗೋವರೆಗೂ ಇಂಪೋರ್ಟ್ ಮಾಡಿರಿ, ಡಿಲೀಟ್ ಮಾಡಿರಿ, ಇಂಪೋರ್ಟ್ ಮಾಡಿರಿ, ಡಿಲೀಟ್ ಮಾಡಿರಿ. ಕಂಟ್ರೋಲ್ ಎ I Y ಬಂತಾ? 8 ಇನ್ವಾಯ್ಸ್ ಬಂತಿಲ್ಲ ಪ್ರಾಪರ್ ವೇದಲ್ಲಿ. ವಿತೌಟ್ ಎರರ್ ಬರಬೇಕು. ವಿತೌಟ್ ಎರರ್ ಅಂದ್ರೇನು? ಒಂದು ಡೇ ಬುಕ್ಕಲ್ಲೆಲ್ಲ ಇರಬೇಕು, ಇನ್ನೊಂದು DOGದಲ್ಲಿ ಯಾವುದೂ ಅನ್ಸರ್ಟನಿಗೆ ಬರಬಾರ್ದು. ನೋಡಿರಿ, ಯಾವುದೂ ಅನ್ಸರ್ಟನಿಗೆ ಬಂದಿಲ್ಲ ಅಂದರೆ ನೀವು ಮಾಡಿರೋದು 100% ಕರೆಕ್ಟ್ ಐತೆ ಅಂತ ಅರ್ಥ. ಇದಿಷ್ಟು ಬೇಸಿಕ್ಕಾಗಿ ಒಂದು Excel ಫೈಲಲ್ಲಿ ಏನನ್ನು ಹಾಕಿ ಹೆಂಗೆ ಇಂಪೋರ್ಟ್ ಮಾಡಬೇಕು ಅಂತ. ಈಗ ಇದರಲ್ಲಿ ಇನ್ನೂ ಒಂದಿಷ್ಟು ಆಪ್ಷನ್ಸ್ ಹೇಳ್ಕೊಡ್ತೀನಿ. ಏನಪ್ಪ ಅಂದರೆ, ಒಂದೇ ಒಂದು ಐಟಮ್ ತೊಗೊಂಡೆ ನಾನು, ಇನ್ನೊಂದು ಐಟಮ್ ಹೆಂಗೆ ತೊಗೋಬೇಕು ಮತ್ತು ಇವಾಗ ಇನ್ನೊಂದು ಐಟಮ್ ಇದ್ದರೆ ಅದನ್ನು ಎಲ್ಲಿ ಬರೀಬೇಕು ಅದನ್ನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಇದಿಷ್ಟು ಇಲ್ಲಿವರೆಗೂ ಅರ್ಥ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದರ ನೆಕ್ಸ್ಟ್ ಸ್ಟೆಪ್ ಏನಂದರೆ, ಎರಡು ಐಟಮ್ಸ್ ಇರುತ್ತೆ, ಅದನ್ನು ಎಲ್ಲಿ ಬರೀಬೇಕು, ಅದನ್ನು ಹೆಂಗೆ ಫಿಲಪ್ ಮಾಡ್ಬೇಕು ಟ್ಯಾಲಿದಲ್ಲಿ ಅನ್ನೋದು ಈಗ ಅದನ್ನು ತೋರಿಸ್ಕೊಡ್ತೀನಿ. ಒಂದು ನಿಮಿಷ. ಸರಿ, ಈಗ ಒಂದು ಐಟಮ್ ಇದ್ದಿದ್ದನ್ನು ಇಂಪೋರ್ಟ್ ಮಾಡಿಬಿಟ್ವಿ. ಹಾಗಂದರೆ ಇವಾಗ ಎರಡು ಐಟಮ್ ಇದ್ದಾವೆ, ಅವನ್ನ ಹೆಂಗೆ ಇಂಪೋರ್ಟ್ ಮಾಡ್ಬೇಕಂತ ನೋಡೋಣ. ಫಸ್ಟ್ ಏನು ಮಾಡ್ತೀನಿ, ಇದನ್ನು ಕಾಪಿ ಮಾಡ್ಕೊತೀನಿ ನಾನು. ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಈಗ ಒಂದು ಐಟಮ್ ಇದ್ದಿದ್ದು ನಿಮಗೆ ಗೊತ್ತಾಯ್ತು ಇಂಪೋರ್ಟ್ ಹೆಂಗೆ ಮಾಡಬೇಕು ಅಂತ. ಎರಡು ಐಟಮ್ ಇಂಪೋರ್ಟ್ ಮಾಡೋಣ. ಏನಿಲ್ಲ, ವೆರಿ ಸಿಂಪಲ್. ಎಸ್ ಬುಕ್ಸ್ ಅಂತ ಬರಿತೀನಿ, ಎಸ್ ಬುಕ್ ಅಂತ ಬರಿತೀನಿ. ಇಲ್ಲಿ ಒಂದು, ಇದು 100 ರೂಪಾಯಿ, ಇದು ನಂಬರ್ಸು, ಇದಕ್ಕೆ 100 ರೂಪಾಯಿ ಟೋಟ್ಲು. ಈಗೇನಪ್ಪ ನೆಕ್ಸ್ಟ್ ಸ್ಟೆಪ್ಪು ಇದೈತಲ್ಲ, ಇದನ್ನು ಒಂದು ಸ್ಟೆಪ್ ಕೆಳಗಡೆ ಮೂವ್ ಮಾಡ್ಬೇಕು ನೀವು, ಗೊತ್ತಾಯ್ತಲ್ಲ? ಈ ಎರಡನೇ ಐಟಮ್ ಇರುತ್ತಲ್ಲ, ಈ ಐಟಮ್ ಇರೋ ಪ್ಲೇಸ್ ಪಕ್ಕದಲ್ಲಿ ಏನೂ ಇರಬಾರ್ದು. ಇದನ್ನು ನೆನ್ಪಿಟ್ಕೊಳ್ರಿ. ಇದನ್ನಿಷ್ಟು ನೆನ್ಪಿಟ್ಕೊಂಬಿಟ್ರೆ ಮುಗಿದೋಯ್ತು ಕೆಲಸ. ಆಮೇಲೆ ಇನ್ನೊಂದು ಪ್ರಾಪರಾಗಿ ನೀವೇನು ನೋಡ್ಬೇಕು ಇವಾಗ ಅಂತಂದರೆ, ಈಗ ಇದು ಎರಡೂ ಸೇರಿಸಿ ಎಷ್ಟಾಯಿತು? 1300 ರೂಪಾಯಿ ಆಯಿತು. ಎಂಟು ಹೊಡೀರಿ, ಎಲ್ಲ ಕಡೆ ಚೇಂಜ್ ಆಯಿತು. ಹೆಂಗೆ ಚೇಂಜ್ ಆಯಿತು? ನಾನು ಆಲ್ರೆಡಿ ಫಾರ್ಮುಲಾ ಸೆಟ್ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ, ಅದಕ್ಕೆ ಇಲ್ಲಿ ಚೇಂಜ್ ಆಯಿತು, ನೆನ್ಪಿಟ್ಕೊಳ್ರಿ. ಕಂಟ್ರೋಲ್ ಎಸ್ ಪ್ರೆಸ್ ಮಾಡಿದ್ನ, ಸೇವ್ ಆಯಿತು. ಈಗ ಟ್ಯಾಲಿ ಓಪನ್ ಮಾಡೋಣ. ಟ್ಯಾಲಿ ಓಪನ್ ಮಾಡಿ ಎಲ್ಲ ಡಿಲೀಟ್. ಇನ್ನೊಂದನ್ನು ಇಂಪೋರ್ಟ್ ಮಾಡ್ಬೋದು, ತೊಂದರೆ ಇಲ್ಲ. ನಾವು ಇನ್ನೊಂದು ಮರ್ತ್ವಿ, ಏನಪ್ಪ ಅಂತಂದರೆ ಇನ್ವಾಯ್ಸ್ ನಂಬರ್ 9. ಇನ್ನೊಂದು ಸಲ ಇಂಪೋರ್ಟ್ ಮಾಡಿದರೆ ಎಲ್ಲ ಇಂಪೋರ್ಟ್ ಆಗುತ್ತೆ ಇನ್ನೊಂದು ಸಲಿಗೆ, ಅದಕ್ಕೋಸ್ಕರ ಡಿಲೀಟ್ ಮಾಡ್ತೀನಿ. ಅದು ಒಂದೇ ಇಂಪೋರ್ಟ್ ಮಾಡ್ಬೇಕಂದ್ರೆ ಮತ್ತೆ ಬೇರೆ Excel ಫೈಲಲ್ಲಿ ಕಾಪಿ ಪೇಸ್ಟ್ ಮಾಡ್ಕೋಬೇಕು ನೀವು, ಅದಕ್ಕೆ ಎಲ್ಲನೂ ಡಿಲೀಟ್ ಮಾಡಿಬಿಡ್ತೀನಿ. ಈಗ Alt O press ಮಾಡಿರಿ, ಟ್ರಾನ್ಸಾಕ್ಷನ್ನಿಗೆ ಬರ್ರಿ, Ctrl A press ಮಾಡಿರಿ, I press ಮಾಡಿರಿ, ಬ್ಯಾಕಪ್ ತೊಗೊತೀನಿ ಅಂತ ಹೇಳುತ್ತೆ, ಎಸ್ ಪ್ರೆಸ್ ಮಾಡಿರಿ. ಎಕ್ಸೆಪ್ಷನ್ಸ್ ಬಂತು. ಏನು ಎಕ್ಸೆಪ್ಷನ್ಸು ನೋಡಿರಿ, ನಿಮಗೆ ಗೊತ್ತಾಯ್ತಲ್ಲ ಏನು ಬಂದಿರುತ್ತಂತ. ಎಸ್ ಬುಕ್ ಅಂತ ಮಾಡಿವಲ್ಲ ಅದು ಬಂದಿರುತ್ತೆ, ಹೌದಾ? ಇದು ನಂಬರಿಗೆ ಸಂಬಂಧಪಟ್ಟಿರೋದು. HSN code 1234. ಇದು ಬಂದು ಟ್ಯಾಕ್ಸೇಬಲ್ಲು 18%. ಸೇವ್, ಇಂಪೋರ್ಟ್ ಆಯಿತು. ಕರೆಕ್ಟಾಗಿ ಇಂಪೋರ್ಟ್ ಆಗೈತೆ ಇಲ್ಲಿ ನೋಡಿರಿ. ಡೇ ಬುಕ್ಕಿಗೆ ಬರ್ರಿ, 9 ನಂಬರ್ ಬಂತಾ? Book S book. ಸಾರಿ, ಇಲ್ಲಿ ಪ್ರಾಪರಾಗಿ ಇಂಪೋರ್ಟ್ ಆಗಿಲ್ಲ ನೋಡಿರಿ, ಇಲ್ಲಿ ಕ್ವಾಂಟಿಟಿ ಬಂದಿಲ್ಲ. ಬಂದಿಲ್ಲ ಅಂದರೆ ಡಿಲೀಟು, ಹೌದಾ? ಈಗ ಮತ್ತೇನು ಮಾಡೋಣ, ಅಷ್ಟು ಡಿಲೀಟ್ ಮಾಡೋಣ. ನಾನು ಫಸ್ಟೇ ಹೇಳಿದ್ದೀನಿ, ಇದು trial and error basis ಮೇಲೆ ನಾವು ಮಾಡ್ತಾಯಿದ್ದೀವಿ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಲಿಯೋದು. ಒನ್ಸ್ ನೀವು 100% ಪರ್ಫೆಕ್ಟ್ ಆದಮೇಲೆ ಪ್ರಾಪರ್ ವೇದಲ್ಲಿ ಇಂಪೋರ್ಟ್ ಮಾಡೋದನ್ನು ಕಲಿತೀರ. ಯಾಕೆ ಬಂತು ಅವಾಗ ಯಾಕೆ ಬರಲಿಲ್ಲ ಅಂತ ಹೇಳ್ತೀನಿ. ಇವಾಗ ಬಂತು. ಇದರ ಅರ್ಥ ಏನಪ್ಪ ಅಂತಂದರೆ, ನೀವು ಫಸ್ಟ್ ಟೈಮು ಒಂದೇ ಐಟಮ್ ಕ್ರಿಯೇಟ್ ಮಾಡಿ ಡೈರೆಕ್ಟಾಗಿ ಇಂಪೋರ್ಟ್ ಮಾಡಿದಾಗ ಇಂಪೋರ್ಟ್ ಆಗುತ್ತೆ. ಎರಡನೇ ಐಟಮ್ ಹಾಕಿ ಅದಕ್ಕೆ ನೀವು ನಂಬರ್ಸ್ ಎಲ್ಲ ಸೆಟ್ ಮಾಡಿದ್ರೂ ಇಂಪೋರ್ಟ್ ಆಗಲ್ಲ. ಸೊ ಇದು ಟ್ಯಾಲಿಗೆ ಸಂಬಂಧಪಟ್ಟಿರೋ ಎರರ್, ಮ್ಯಾನ್ ಮೇಡ್ ಮಿಸ್ಟೇಕ್ ಅಲ್ಲ. ಹಾಗಂದರೆ ನೀವೇನು ಮಾಡಬೇಕು, ಇನ್ನೊಂದು ಮಾಡೋಣ ಐಟಮ್ನ. ಇಲ್ಲಿ ಬರ್ರಿ, ಇನ್ನೊಂದು ತೋರಿಸ್ತೀನಿ ಐಟಮ್ ಹೆಂಗೆ ಮಾಡೋದು. ಈಗ ಇಂಪೋರ್ಟ್ ಅದು ಬರಬಾರ್ದು, ಅದು ಎರರ್ ಹೆಂಗೆ ಮಾಡಬೇಕು ತೋರಿಸ್ತೀನಿ ನೋಡಿರಿ. ಇಲ್ಲಿ ಪೇಸ್ಟ್ ಮಾಡಿದ್ನಾ, ಮ್ಯಾಲೆ ಬರ್ರಿ, ಇದೆಲ್ಲ ಸೇಮ್. ಇದು 10, ಹೌದಾ? ಇಲ್ಲಿ ಇನ್ನೊಂದು ಐಟಮ್ ತೊಗೊಳ್ಳೋಣ, ಎ ಬುಕ್ ಅಂತ. ನಾನು ಸುಮ್ಮನೆ ಬರಿತಿದ್ದೀನಿ, ನೀವು ಪ್ರಾಪರಾಗಿ ಏನು ಬೇಕು ಅದನ್ನು ಕರೆಕ್ಟಾಗಿ ತಗೊಳ್ರಿ. ಮತ್ತೇನು ಮಾಡಬೇಕು, ಇದನ್ನು ಕೆಳಗಡೆ ಇಡಬೇಕು. ಇದನ್ನು ಕೆಳಗಡೆ ಇಡ್ಲಾರ್ದೆ ಬೇರೆ ದಾರಿ ಇಲ್ಲೇನೋ ಅಂತ ನೀವು ಕೇಳ್ಬೋದು. ಏನೂ ದಾರಿ ಇಲ್ಲ, ಮಾಡಲೇಬೇಕು, ಇಡಲೇಬೇಕು ಕೆಳಗಡೆ. 100 ರೂಪಾಯಿ NOS 100 ರೂಪಾಯಿ, ಹೌದಾ? ಈಗ ಇದರ ಟೋಟಲ್ ಎಷ್ಟಾಯಿತು, 1400. ಇಲ್ಲಿ 1400 ಬರಬೇಕು. ಎಂಟು ಹೊಡ್ರಿ, ಎಲ್ಲ ಚೇಂಜ್ ಆಗುತ್ತೆ ಆಟೋಮೆಟಿಕ್ಕಾಗಿ, ಹೌದಾ? ಈಗ ಕಂಟ್ರೋಲ್ ಎಸ್ ಪ್ರೆಸ್ ಮಾಡಿರಿ. ಇಲ್ಲಿ ಏನು ಮಾಡಿರಾ, ಎ ಬುಕ್ ಅಂತ ಮಾಡಿರಿಲ್ಲೋ, ಫಸ್ಟಿಗೆ ಟ್ಯಾಲಿದಲ್ಲಿ ಬಂದು ಸ್ಟಾಕ್ ಐಟಮಲ್ಲಿ ಎ ಬುಕ್ ಅಂತ ಒಂದು ಕ್ರಿಯೇಟ್ ಮಾಡಿರಿ.
ಈಗ ಎರರ್ ಬರಲ್ಲ ನೋಡಿರಿ. ಬೇಕಾದರೆ ಟ್ರೈ ಮಾಡೋಣ. ಏನು ಮಾಡಬೇಕು ಟ್ರೈ ಮಾಡ್ಬೇಕಂದ್ರೆ ಇವಿರಲಿ ನೋಡೋಣ ಏನಾಗತ್ತಂತ. ಇಂಪೋರ್ಟು ಟ್ರಾನ್ಸಾಕ್ಷನ್ಸು ಕಂಟ್ರೋಲ್ IY ಆಯಿತು. ಡಬಲ್ ಬಂದಿರ್ತಾವೆ ಅಷ್ಟೆ, ಮತ್ತೇನಾಗಿರಲ್ಲ. ಹೌದಾ? ಡಬಲ್ ಬರ್ತವೆ, ಮುಂಚೆ ಡಿಲೀಟ್ ಮಾಡ್ಕೋಬೇಕು ಅದನ್ನು. ಇರಲಿ ನೋಡಿರಿ, ಈ ಸಲ ಏನಾಯಿತು, ಎಕ್ಸೆಪ್ಷನ್ಸ್ ಬರಲಿಲ್ಲ. ಒಂದು ಐಟಮ್ ಮಾಡಿ ಇನ್ನೊಂದು ಐಟಮ್ ತೊಗೊಂಡಾಗ ಎಕ್ಸೆಪ್ಷನ್ಸ್ ಬಂದು ಅಲ್ಲಿ ನಾವು ಏನಾದರೂ ಕ್ರಿಯೇಟ್ ಮಾಡಿದರೆ ಎರರ್ ಬರಕತ್ತೈತೆ. ಇದು ಟ್ಯಾಲಿದಲ್ಲಿರೋ ಎರರು. ಇರಲಿ, ತೊಂದರೆ ಇಲ್ಲ. ಈ ಎರರ್ನ ನಾವು ಕಸ್ಟಮರ್ ಕೇರಿಗೆ ಹಾಕಿದರೆ ಅವ್ರು ನೋಟ್ ಮಾಡಿ ಇಟ್ಕೊತಾರೆ. ನೆಕ್ಸ್ಟ್ ಟೈಮ್ ಏನಾದರೂ ಇದನ್ನು ಈ ಥರ ಮಾಡೋವಾಗ, ಮೀನ್ಸ್ ಪ್ರೋಗ್ರಾಮ್ ಡೆವಲಪ್ ಮಾಡೋವಾಗ ಈ ಎರರ್ನ ಸಾಲ್ವ್ ಮಾಡೋ ಥರ ಮಾಡಿರ್ತಾರೆ, ತೊಂದರೆ ಇಲ್ಲ. ಗೊತ್ತಾಯ್ತಲ್ಲ? ಈಗ 2 ಐಟಮ್ ಆಯಿತು, 3 ಐಟಮ್ ಆಯಿತು. ಏನನ್ನು ಕಾನ್ಸಂಟ್ರೇಟ್ ಮಾಡಬೇಕು ನೀವು ಅಂತಂದರೆ, ಒಂದ್ಸಲ ಇಂಪೋರ್ಟ್ ಮಾಡಿರೋ ಸೇಲ್ಸ್ ಟ್ರಾನ್ಸಾಕ್ಷನ್ಸ್ನ ಅದರಲ್ಲೇ ಕೆಳಗಡೆ ಇನ್ನೊಂದು ಹಾಕಿ ಇನ್ನೊಂದು ಸಲ ಇಂಪೋರ್ಟ್ ಮಾಡಿದರೆ ಕೆಳಗಡೆ ಲಾಸ್ಟ್ ಇರೋದು ಒಂದೇ ತಗೊಳಲ್ಲ, ಎಲ್ಲನೂ ತೊಗೊತೈತಿ. ಇದನ್ನು ಮುಂಚೆನ ನಾನು ನಿಮಗೆ ಹೇಳಿದ್ದೆ. ಮತ್ತೆ ಡಿಲೀಟು. ಹೌದಾ? ಮತ್ತೇನು, ಇವಾಗ ನಿಮಗೆ 18% ಒಂದೇ ನಾನು ತೋರಿಸಿದ್ದೀನಿ. ನೀವು ಬೇಕಾದರೆ ಏನು ಮಾಡ್ಬೋದು, ಸೇಲ್ಸ್ ಸೆಟ್ 18% ಅಂತ ಒಂದು, ಸೇಲ್ಸ್ ಸೆಟ್ 5% ಅಂತ ಒಂದು, ಸೇಲ್ಸ್ ಸೆಟ್ 28% ಅಂತ ಒಂದು ಅಂತ ಬೈಫರ್ಕೇಷನ್ ಮಾಡ್ಬೋದು. ನೀವು ಹಂಗೆ ಬೈಫರ್ಕೇಷನ್ ಮಾಡಬೇಕು ಅಂತಂದರೆ ಸೇಲ್ಸ್ GST ಅಂತ ಒಂದೇ ತೊಗೋಬೇಕು. ಸೇಲ್ಸ್ GST ಅಂತ ಒಂದೇ ತೊಗೊಂಡು ಟ್ಯಾಕ್ಸ್ ರೇಟ್ಸ್ನ ಇಲ್ಲಿ ಡಿಫೈನ್ ಮಾಡಿಬಿಟ್ಟು ಮುಗಿಸ್ಬಿಡ್ಬೇಕು. ನೀವೇನಾದರೂ ಸರ್ ಇಲ್ಲ ಸರ್ ಸೇಲ್ಸ್ ಎಟ್ 18% ಬೇರೆ ಬೇಕು, ಸೇಲ್ಸ್ ಎಟ್ 5% ನಮಗೆ ಬೇರೆ ಬೇಕು ಅಂದರೆ ಸೇಮ್ ಟ್ರಾನ್ಸಾಕ್ಷನ್ನಲ್ಲಿ ನೀವು ತಗೊಳಕ್ಕೆ ಹೋದರೆ ನಿಮ್ಮ ತಲೆ ಕೆಟ್ಟೋಗ್ಬಿಡ್ತತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಬೇರೆ ಎಂಟ್ರಿ ಪಾಸ್ ಮಾಡ್ಬಿಡ್ಬೇಕು. ಸೇಲ್ಸ್ ಎಟ್ 18 ಅಂತ ಒಂದು, ಇನ್ನೊಂದು ಎಂಟ್ರಿ ಮಾಡಿ ಸೇಲ್ಸ್ ಎಟ್ 5% ಅಂತ ಒಂದು, ಈ ಥರ ಮಾಡ್ಕೋಬೇಕು. ಇಲ್ಲ ಸರ್ ನಮ್ಗೆ ಇಲ್ಲೇ ಬೇಕಂದ್ರೆ ಮಾಡಿರಿ, ಸೇಲ್ಸ್ ಎಟ್ 5% ಅಂತ ಬರ್ಕೊಳ್ರಿ, ಅದಕ್ಕೆ ಸಂಬಂಧಪಟ್ಟಿರೋ ಅಮೌಂಟ್ ಎಷ್ಟು ಬರ್ಕೊಳ್ರಿ, ಬರ್ಕೊಂಡು ಅದಕ್ಕೆ ಸಂಬಂಧಪಟ್ಟಿರೋ ಅಮೌಂಟ್ ಯಾವುದು ಹಾಕ್ಕೊಳ್ರಿ. ಆಮೇಲೆ ಅವಾಗ ನೀವು sales at 18%, sales at 5% ಅಂತ ಒಂದೇ ಎಂಟ್ರಿದಲ್ಲಿ ಬರಬೇಕು ಅಂತಂದರೆ ಇಲ್ಲಿ ಮತ್ತು ನೀವು CGST at 9% ಬೇರೆ, CGST at 2.5 ಬೇರೆ ಮಾಡ್ಕೋಬೇಕು. ಅಂದರೆ ಮಾತ್ರ ಪ್ರಾಪರ್ ವೇದಲ್ಲಿ ಇಂಪೋರ್ಟ್ ಆಗುತ್ತದು, ಇಲ್ಲಾಂದರೆ ಎರರೇ ಮತ್ತೆ ಅದು. ಹೌದಾ? ನೀವು ಒಂದು ಕಡೆ ಪ್ರಾಪರಾಗಿ ಡಿಫೈನ್ ಮಾಡ್ತೀರ ಅಂದರೆ ಎಲ್ಲ ಕಡೆನೂ ಪ್ರಾಪರಾಗಿ ಡಿಫೈನ್ ಮಾಡಬೇಕು. ಇಲ್ಲಾಂದರೆ ಇಲ್ಲಿ GST sales ಅಂತ ತೊಗೊಂಡು ಮುಗಿಸ್ಬಿಡ್ಬೇಕು ಅತ್ಲಾಗೆ. ಆಮೇಲೆ ಇಲ್ಲಿ ಅಷ್ಟೇ ಏನು ಮಾಡಬೇಕು, ಐಟಮ್ ಕ್ರಿಯೇಟ್ ಮಾಡುವಾಗ ಟ್ಯಾಕ್ಸ್ ರೇಟ್ನ ಡಿಫೈನ್ ಮಾಡಿ ಮುಗಿಸ್ಬಿಟ್ರೆ ಪ್ರಾಪರಾಗಿ ಜೀರೋ ಎರರ್ ಆಗಿ ಬರುತ್ತೆ. ಬೇಕಾದರೆ ಇವಾಗಲೂ ತೋರಿಸ್ತೀನಿ ನೋಡಿರಿ. ಡಿಲೀಟ್ ಭಾಳ ಇರ್ರಿ, ಈ ಡೂಪ್ಲಿಕೇಟ್ ವೋಚರ್ ನಂಬರ್ ಅಂತ ಹೇಳುತ್ತದು, ಯಾಕೋ ಬಂದಿಲ್ಲ, ಇರಲಿ. ಅನ್ಸರ್ಟನ್ ಟ್ರಾನ್ಸಾಕ್ಷನ್ಸು ಇಲ್ಲಿ ಏನೂ ಎರರ್ಸ್ ಇಲ್ಲ, ಮ್ಯಾನ್ಯುವಲ್ ಕೊಟ್ಟಿವಲ್ಲ, ಬಟ್ ಅದು ಒನ್ ಫೈನ್ ಡೇ ನಿಮಗೆ ಡೂಪ್ಲಿಕೇಟ್ ವೋಚರ್ ನಂಬರ್ ಅಂತ ತೋರ್ಸೋದೆ. ಹೌದಾ? ಏನೂ ಎರರ್ಸ್ ಬಂದಿಲ್ಲ. ಇಷ್ಟು ಈಸಿಯಾಗಿ ನಾವು ಎಕ್ಸೆಲ್ಲಿಂದ ಟ್ಯಾಲಿಗೆ ಬೇಸಿಕ್ ಟ್ಯಾಂಪ್ಲೆಂಟ್ ಅಂದರೆ ಸ್ಯಾಂಪಲ್ ಫೈಲಿಂದನೇ ನಾವು ಇಂಪೋರ್ಟ್ ಮಾಡ್ಬೋದು, ಯಾವುದೇ ಕೋಡಿಂಗ್ ಇಲ್ಲದೇ. ಇದರಲ್ಲಿ ಕೋಡ್ ಮಾಡ್ಬೋದು, ಕೋಡ್ ಅಂದರೆ ಮ್ಯಾಪ್ ಮಾಡ್ಬೋದು, ಯಾವ ಕಾಲಮ್ನಲ್ಲಿ ಏನಿದೆ ಅಂತ ಮ್ಯಾಪ್ ಮಾಡಿ ಇಂಪೋರ್ಟ್ ಮಾಡೋದೈತೆ. ಇನ್ನು ಇದು ಮುಗಿಯದೇ ಇರೋ ಕತೆ. ಎಕ್ಸೆಲ್ಲಿಂದ ಟ್ಯಾಲಿಗೆ ಇಂಪೋರ್ಟ್ ಮಾಡ್ತಾ ಅದನ್ನು ಸ್ಟಡಿ ಮಾಡ್ತಾ ಕುಂತ್ರೆ ಇದು ಸ್ಟೋರಿನೇ ಮುಗಿಯಲ್ಲ. ಅಷ್ಟು ದೊಡ್ಡ ಪ್ರಾಡಕ್ಟ್ನ ರೆಡಿ ಮಾಡಿಬಿಟ್ಟಾರೆ ಇವರು. ಭಾಳ ಅಂದರೆ ಭಾರಿ ಲೆಂದಿ ಐತೆ ಪ್ರೊಸೆಸ್ಸು. ನೀವು ಬೇಕಾದ್ರೆ ಇಲ್ಲೇ ನೋಡ್ಕೊಳ್ರಿ ಎಷ್ಟು ಆಪ್ಷನ್ಸ್ ಇದ್ದಾವೆ ಏನು ತಾನ. ಏಯಪ್ಪ, ಇಲ್ಲಿ ನೋಡ್ರಿ, ಬರೀ ಸೇಲ್ಸ್ ಎಂಟ್ರಿನ ಮಾಡೋಕ್ಕೆ ವ್ಯಾಟ್ ಬಿಟ್ಬಿಡೋಣ, ನಮಗೆ ಬೇಡ ವ್ಯಾಟು, ಮುಗ್ದೋಗೈತೆ ಕತೆ ಇಂಡಿಯಾದಲ್ಲಿ, ಹೌದಾ? ಈಗ 463 ಎಂಟ್ರೀಸ್ ಇದ್ದಾವೆ. ಇದು ಕಿನ್ನೆದು ಬಿಟ್ಬಿಡ್ರಪ್ಪ ಹೋಗಲಿ. ಎಲ್ಲ ಸೇರೋ 400 ಆಪ್ಷನ್ ಇದ್ದಾವೆ, ಇಂಡಿಯಾಗೆ ಸಂಬಂಧಪಟ್ಟಿರೋದೇ 400 ಆಪ್ಷನ್ಸ್ ಇದ್ದಾವೆ. ಏನು ಐತೋ ಇಲ್ಲೋ, ಒಂದು ಸೇಲ್ಸ್ ಎಂಟ್ರಿ ಮಾಡೋಕ್ಕೆ 400 ಟೈಪ್ಸ್ ಆಫ್ ಆಪ್ಷನ್ಸ್ ಇದ್ದಾವೆ. ಅವನ್ನೆಲ್ಲ ನೀವು Excel ಹಾಕಿ ಇಂಪೋರ್ಟ್ ಮಾಡ್ಬೋದು ಅಂದರೆ ಎಷ್ಟು ಕಲಿತ್ರೂ ಕಡಿಮೆನೇ. ನಾವು ಎಷ್ಟೋ ಜನ ಹೇಳ್ತಾರೆ ಬಂದು, ನಾನು Tally ಕಲ್ತ್ಬಿಟ್ಟಿನಿ, ನನಗೆಲ್ಲ ಬಂದ್ಬಿಡ್ತೈತೆ ಟ್ಯಾಲಿದಲ್ಲಿ ಅಂತ. Tally ನೆವರ್ ಎಂಡಿಂಗ್ ಪ್ರೊಸೆಸ್ ಅದು, ಕಲಿಯೋದು ಎಂದೂ ಮುಗಿಯೋದೇ ಇಲ್ಲ, ಅಷ್ಟು ದೊಡ್ಡದಿದು. ಈಗ ಒಂಥರ ಡಾಕ್ಟರ್ಸ್ ಹೇಳ್ತಾರಲ್ಲ, ಸ್ಟಿಲ್ ಪ್ರಾಕ್ಟೀಸಿಂಗ್ ಅಂತ, ಹಂಗಿದು Tally ಕಲಿಯೋದು ಸ್ಟಿಲ್ ಪ್ರಾಕ್ಟೀಸಿಂಗ್. ಪ್ರತಿ ತಿಂಗಳು ಹೊಸ ರಿಲೀಸ್ ಬರುತ್ತೆ, ಪ್ರತಿ 3 ತಿಂಗಳಿಗೊಂದು ಹೊಸ ರಿಲೀಸ್ ಬರುತ್ತೆ, ಪ್ರತಿ ವರ್ಷಕ್ಕೊಂದ್ಸಲ ವರ್ಷನೇ ಚೇಂಜ್ ಮಾಡಿಬಿಡ್ತಾರೆ. Tally Prime 6 running ಇದೆ ಇವಾಗ. ನೆಕ್ಸ್ಟು 2026 ಬರತ್ಲೆ Tally Prime 7 ಮಾಡಿರ್ತಾರೆ, ಇಲ್ಲ Tally Prime 9 ಮಾಡಿಬಿಡ್ತಾರೆ. ಹೀಗೆ ಇದು ಡೆವಲಪ್ ಆಗ್ತಿರೋ ಪ್ರಾಡಕ್ಟು. ಪ್ರತಿ ತಿಂಗಳು, ಪ್ರತಿ ಅರ್ಧ ವರ್ಷಕ್ಕೆ ಒಂದ್ಸಲಿ, ಪ್ರತಿ ವರ್ಷಕ್ಕೆ ಒಂದ್ಸಲಿ ಪ್ರಾಡಕ್ಟ್ ಡೆವಲಪ್ ಆಗ್ತಾನೇ ಇರ್ತತೆ. ನಾವು ಅದನ್ನು ಕಲಿತಾನೇ ಇರಬೇಕು. ಸೊ ಇದು ಒಂಥರ ಸ್ಟಿಲ್ ಪ್ರಾಕ್ಟೀಸಿಂಗ್ ಇದು. ಅಂದರೆ ನಾವು ಇದನ್ನು ಕಲಿತ್ವಿ ಅಂತ ಹೇಳೋಕ್ಕಾಗಲ್ಲ, ಕಲಿತಾನೇ ಇರೋ ಪ್ರೊಸೆಸ್ಸು. ಸೊ ಇದು ನಿಮಗೆಲ್ಲ ಬೇಸಿಕ್ಕಿಂದ ಹೇಳ್ಕೊಟ್ಟಿನಿ, ಇದೆಲ್ಲ ನಿಮಗೆ ಪ್ರಾಪರಾಗಿ ಅರ್ಥ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ನೀಟಾಗಿ ಹೇಳಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನಲ್ಲಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಏನಾದರೂ ಬೇಕಿತ್ತು ಅಂದರೆ ಕಮೆಂಟಲ್ಲಿ ಹಾಕ್ರಿ, ಕೆಳಗಡೆ ನನ್ನ ನಂಬರ್ ಇರುತ್ತೆ, ಏನಾರು ಇದ್ದರೆ ಮೆಸೇಜ್ ಮಾಡಿರಿ, ಅಥವಾ ಏನಾದರೂ ನಾನು ತಿದ್ಕೋಬೇಕಿದ್ರು ಅದನ್ನು ಮೆಸೇಜ್ ಮಾಡಿರಿ, ನಾನು ಅದನ್ನು ಕರೆಕ್ಷನ್ ಮಾಡ್ಕೊಂಡು ಹೇಳ್ತೀನಿ. Thank you so much.